ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಮೆಂತ್ಯ ಮುದ್ದೆ ಮತ್ತು ಅದನ್ನು ಯಾವ ರೀತಿ ಹಿಟ್ಟನ್ನು ಮಿಲ್ಗೆ ಹಾಕ್ಸಿ ಅದನ್ನು ಮುದ್ದೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಹೆಣ್ಮಕ್ಳುಗಳಿಗೆ ತುಂಬಾ ಉಪಯುಕ್ತವಾದಂಥ ಮುದ್ದೆ. ಇವಾಗ ನಾನು 3.5 kg ಗೋಧಿನ ತೊಗೊಂಡಿದ್ದೀನಿ. ಅಂದರೆ ನೀವು ಅಂಗಡಿಲೆಲ್ಲ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಗೋಧಿ ತೊಗೊಂಡು ತೊಳೆದು ಒಣಗಿಸ್ಬೇಕು ಚೆನ್ನಾಗಿ. ಮತ್ತು ಅಕ್ಕಿನೂ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿರಬೇಕು. ನಾನು ಇಲ್ಲಿ 3.5 kg ಗೋಧಿಗೆ ನಾನು 1.5 kg ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಆದ್ರೂ ಓಕೆ. ಅದನ್ನು ಹಾಕ್ಕೊಂಡು ನಾನು 2 kg ಮೆಂತ್ಯ ಹಾಕ್ತಾಯಿದ್ದೀನಿ. ನಾವು ಇನ್ನೂ ಒಂದು ಅರ್ಧ kg ಬೇಕಾದರೂ ಎಕ್ಸ್ಟ್ರಾ ಹಾಕ್ಕೋಬೋದು. ತುಂಬ ಕಹಿ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನು 2 kg ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಹೆಚ್ಚಿಗೆ ಹಾಕ್ಕೊಂಡಷ್ಟು ಹೆಲ್ತಿಗಂತೂ ತುಂಬಾ ಒಳ್ಳೆಯದು ಇದು. ಮಕ್ಕಳು, ಹೆಣ್ಮಕ್ಳು ದೊಡ್ಡವರಾದಾಗ ನಾವು ಯಾವ್ಯಾವುದೋ ಫುಡ್ಗಳು ಕೊಡ್ತಾ ಇರ್ತೀವಲ್ವ, ಅದಕ್ಕಿಂತ ಈ ಥರ ಫುಡ್ಡು ನಾವು ಮಾಡಿಕೊಟ್ರೆ ಅವರಿಗಂತೂ ತುಂಬಾ ಒಂದು ಹೆಲ್ದಿ ಫುಡ್ ಇದು. ಏಕೆಂದರೆ ನಾವು ಮುಂದಕ್ಕೆ ಹೆಣ್ಮಕ್ಳು ಗಟ್ಟಿಮುಟ್ಟಾಗಿರಬೇಕು ಅಂದರೆ ಈ ಥರ ಮುದ್ದೆ ನಾವು ಮಾಡಿಕೊಟ್ರೇ ಅವರು ಮುಂದೆ ಗಟ್ಟಿಮುಟ್ಟಾಗಿ ಇರ್ತಾರೆ. ಸೊಂಟ ನೋವಿಗೆ, ಬೆನ್ನೋವಿಗೆ ತುಂಬಾ ಒಳ್ಳೆಯದು. ಹೆಣ್ಮಕ್ಳಿಗೆ ನಾವು ದೊಡ್ಡವರಾದಾಗ ತುಂಬ ಚೆನ್ನಾಗಿ ಆರೈಕೆ ಮಾಡಬೇಕು. ಆ ಕಾರಣಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಅದು ಮೂರನ್ನು ನಾನು ಎಲ್ಲ ಹಾಕಿ ಮಿಲ್ಗೆ ಹಾಕ್ಸಿದ್ದೀನಿ. ನೋಡಿ, ಸ್ವಲ್ಪ ಯೆಲ್ಲೋ ಕಲರ್ ಬಂದಿದೆ. ಇವಾಗ ನಾನು ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಒಂದು ಚಿಕ್ಕದೊಂದು ಬಾಣಲಿ ಇಟ್ಕೊಂಡ್ರೆ ಸಾಕು. ಅಂದರೆ ನಾವು ಎಷ್ಟು ಮಾಡ್ತೀವಿ ಕ್ವಾಂಟಿಟಿ ಅದ್ರ ಮೇಲೆ ನಾವು ನೀರು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ 1.25 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಮುದ್ದೆ ಮಾಡುವಾಗ ನಾವು ಅಕ್ಕಿ, ಗೋಧಿ ಮತ್ತು ಮೆಂತ್ಯ ಇರೋದ್ರಿಂದ ಸ್ವಲ್ಪ ಗಂಟು ಆಗೇ ಆಗುತ್ತೆ. ಆ ಕಾರಣಕ್ಕೆ ಜಾಸ್ತಿ ಗಂಟಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಎಣ್ಣೆ ಎಲ್ಲ ಫಸ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಬೇಯಬೇಕು. ಅಂದರೆ ಒಂದು ಮೀಡಿಯಮ್ ಉರಿಲಿ ನಾವು ಬೇಯಿಸ್ಬೇಕಾಗುತ್ತೆ. ಹಿಟ್ಟನ್ನೆಲ್ಲ ಸ್ವಲ್ಪ ನೀರೊಳಗೆ ಅದ್ದಿ ಬಾಯ್ಲ್ ಮಾಡಬೇಕು. ಯಾಕೆಂದರೆ ಕೆಳಗಡೆ ಹಿಟ್ಟು ಮಾತ್ರ ಬೆಂದ್ಕೊಬಿಡುತ್ತೆ, ಮೇಲ್ಗಡೆಗೆ ಬೇಯಲ್ಲ. ಸ್ವಲ್ಪ ಈ ರೀತಿ ಮಾಡಿಕೊಂಡು ನೀರು ಮೇಲ್ಗಡೆ ಹಿಟ್ಟು ಮೇಲೆ ಬರಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಕಡಿಮೆ ಕ್ವಾಂಟಿಟಿಲಿ ಮಾಡೋದ್ರಿಂದ ಬೇಗನೆ ಆಗೋಗ್ಬಿಡುತ್ತೆ. ಬೆಳಗ್ಗೆ ಹೊತ್ತು ಮಕ್ಕಳಿಗೆ, ಹೆಣ್ಮಕ್ಳಿಗಂತೂ ಸಖತ್ತು ಒಳ್ಳೆಯದು.
ಅವರು ಮೆಚೂರ್ಡ್ ಆದಾಗ ನಾವು ಈ ರೀತಿ ಫುಡ್ಡನ್ನು ಬೆಳಗ್ಗೆನೇ ಎದ್ದು ಅವ್ರಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಅವ್ರು ಮುಂದಕ್ಕೆ ತುಂಬ ಹೆಲ್ದಿಯಾಗಿ ಬೆಳೀತಾರೆ. ಯಾವುದೇ ನೋವು ಇದು ಏನೂ ಇರೋದಿಲ್ಲ. ತುಂಬಾ ಒಳ್ಳೆಯದು. ನಾವು ಆರೈಕೆ ಮಾಡೋದ್ರ ಜೊತೇಲಿ ಈ ರೀತಿ ಫುಡ್ಗಳು ಕೊಟ್ಟರೆ ಅವರು ತುಂಬ ಹೆಲ್ದಿಯಾಗಿ ಬೆಳೀತಾರೆ ಮತ್ತು ಸ್ಟ್ರೆಂತಾಗಿ ಇರ್ತಾರೆ ಮುಂದಕ್ಕೆ. ಅದಕ್ಕೋಸ್ಕರ ನಾವು ಈ ರೀತಿ ಎಲ್ಲ ಮಾಡಿಕೊಡ್ಬೇಕಾಗುತ್ತೆ. ಕೆಲವರು ಇದಕ್ಕೆ ಉದ್ದಿನ ಕಾಳೆಲ್ಲ ಹಾಕ್ತಾರೆ. ನಮ್ಮ ಸೈಡೆಲ್ಲ ಉದ್ದಿನ ಕಾಳೆಲ್ಲ ನಾವು ಹಾಕಲ್ಲ, ಬರೀ ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಈ ರೀತಿ ಮಾಡ್ತೀವಿ. ಇದು ಸ್ವಲ್ಪ ಒಂದು 5 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ 80-90 ಏಜ್ ಇರೋ ಅಂಥವರೆಲ್ಲ ತಿನ್ಬೋದು ಮುದ್ದೆನ. ಅಂದರೆ ರಾಗಿ ಮುದ್ದೆ ನಾವೆಲ್ಲ ತಿಂತಾ ಇರ್ತೀವಿ. ಮತ್ತು ಇದು ದೇಹಕ್ಕೆ ತಂಪು ಕೂಡ ಹೌದು. ಬೇಸಿಗೆಗಾಲದಲ್ಲಿ ಈ ರೀತಿ ಮುದ್ದೆ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಎಂಥವ್ರಿಗೂ ಈಗ ಬ್ಯಾಕ್ ಪೇಯ್ನ್ ಎಲ್ಲ ಬಂದೇ ಬರುತ್ತೆ ಕೆಲವ್ರಿಗೆ, ಲೇಡೀಸ್ಗಂತೂ ಆಲ್ಮೋಸ್ಟ್ ಬಂದೇ ಬರುತ್ತೆ. ಅಂಥವರು ಅಷ್ಟೇ ಈ ರೀತಿ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಅಂದರೆ ಹೆಣ್ಮಕ್ಳಿಗೆ ಅಂತ ಪರ್ಟಿಕ್ಯುಲರ್ ಆಗಿಲ್ಲ, ಎಂಥವರು ತಿನ್ಬೋದು, ತುಂಬಾ ಒಳ್ಳೆಯದು. ಎಲ್ಲ ಟೈಮು ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತಾ ಇರ್ತೀವಲ್ಲ, ಡೈಲಿ ನಾವು ಬೆಳಗ್ಗೆ ಟೈಮು ಹೆಣ್ಮಕ್ಳಿಗೆ, ಏಕೆಂದರೆ ಅವ್ರು ತುಂಬಾ ಮನೇಲಿ ಕೆಲಸ, ಆಫೀಸಲ್ಲಿ ಕೆಲಸ ಜಾಸ್ತಿ ಮಾಡೋದ್ರಿಂದ ಹೆಣ್ಮಕ್ಳುಗಳಿಗೆ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅಂದರೆ ಮೆಚೂರ್ಡ್ ಆದ ಮಕ್ಕಳಿಗಂತೂ A1 ಇದು ತುಂಬ ಚೆನ್ನಾಗಿರೋ ಅಂಥ ಫುಡ್ಡು. ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಅವ್ರಿಗೆ ಹೆಲ್ದಿ ಫುಲ್ಲಾಗಿ ಇರ್ತಾರೆ. ಮುಂದಕ್ಕೂ ಅಷ್ಟೇ ಅವರು ಫ್ಯಾಮಿಲಿ ಅಪ್ಪ ಅಮ್ಮ ಅಂತ ಬಂದು ಮತ್ತೆ ಒಂದು ಮದುವೆ ಏಜ್ ಬಂದು ಮದುವೆ ಆದ್ರೂ ಅವ್ರ ಮನೆ ಫ್ಯಾಮಿಲಿನೆಲ್ಲ ಅವ್ರು ನೋಡ್ಕೊಳ್ಳೋವಷ್ಟು ಸ್ಟ್ರೆಂತಾಗಿ ಇರ್ತಾರೆ ಈ ಥರ ಮುದ್ದೆ ತಿಂದರೆ. ಅಂದರೆ ಮೆಂತ್ಯ ಮುದ್ದೆ ತಿನ್ನಬೇಕು. ಅಂದರೆ ಉದ್ದಿನ ಕಾಳು ನಾವು ಹಾಕಲ್ಲ, ಬೇಕು ಅಂದರೆ ನೀವು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ಮೆಂತ್ಯ ನಾನು 3.5 ಕೆ ಜಿಗೆ ನಾನು 2 kg ಮಾತ್ರ ಹಾಕಿದ್ದೀನಿ. ನೀವು ಇನ್ನೂ ಒಂದು ಅರ್ಧ kg ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಇವಾಗ ಬೆಂದಿದೆಯಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ನಾದಬೇಕು. ಯಾಕೆಂದರೆ ಇದು ತುಂಬ ಅಂದರೆ ನಾನು ಆಲ್ಮೋಸ್ಟು ಮುಂಚೆನೇ ಒಂದು ಸ್ಪೂನ್ ತುಪ್ಪ ಹಾಕಿರೋದ್ರಿಂದ ಅಷ್ಟು ಗಂಟಾಗಲ್ಲ. ನಾವು ಸ್ವಲ್ಪ ಎಣ್ಣೆ ಹಾಕಿಲ್ಲ ಅಂದರೆ ಬೇಗ ಗಂಟಾಗೋಗ್ಬಿಡುತ್ತೆ. ಅಂದರೆ ಚೆನ್ನಾಗಿ ನಾದಬೇಕು. ನಾನು 1.25 ಗ್ಲಾಸ್ಗೆ 3 ದೊಡ್ಡ ಸ್ಪೂನಲ್ಲಿ ನಾನು 3 ಸ್ಪೂನ್ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ ಇದು ಮುದ್ದೆ ಆಗುತ್ತೆ. ಬಟ್ಟು ನೋಡಿಕೊಂಡು ಮಾಡಬೇಕು. ತುಂಬ ಗಟ್ಟಿಯಾದ್ರೂ ತಿನ್ನೋಕ್ಕಾಗಲ್ಲ, ಮತ್ತೆ ಬಿಸಿನೀರು ಹಾಕಿ ಮತ್ತೆ ಮಿಕ್ಸ್ ಮಾಡಿದ್ರು ಅದು ಅಷ್ಟೊಂದು ಚೆನ್ನಾಗಾಗಲ್ಲ. ಯಾಕೆಂದರೆ ಮೆಂತ್ಯ ಆಗಿರೋದ್ರಿಂದ ಜಾರಿ ಜಾರಿ ಹೋಗ್ಬಿಡುತ್ತೆ. ನಾವು ಕರೆಕ್ಟಾಗಿ ಒಂದು ಮೆಜರ್ಮೆಂಟಲ್ಲಿ ಮಾಡಿದ್ರೆ ತೀರಾ ಗಟ್ಟಿನೂ ಬರಲ್ಲ, ತೀರಾ ತೆಳುವೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ ನೋಡಿ. ಇದು ಎಷ್ಟು ಸ್ಮೂತಿಗೆ ಅಂದರೆ ಬೆಣ್ಣೆ ಥರನೇ ಇರುತ್ತೆ ಮುದ್ದೆ ಅಂತೂ. ತುಪ್ಪದಲ್ಲಿ ತಿನ್ನೋಕ್ಕಂತೂ ಸಖತ್ತು ಚೆನ್ನಾಗಿರುತ್ತೆ. ಇದನ್ನು ತುಪ್ಪದಲ್ಲೇ ತಿನ್ನಬೇಕು. ಹೇಳ್ಬೇಕು ಅಂದರೆ ಆ ತುಪ್ಪದಲ್ಲಿ ತಿಂದ್ರೇ ಅದ್ರ ಟೇಸ್ಟು ಗೊತ್ತಾಗೋದು, ಮತ್ತು ಅದ್ರ ಶಕ್ತಿನೂ ಅಷ್ಟೇ ಇದಿರುತ್ತೆ. ಸ್ವಲ್ಪ ಚೆನ್ನಾಗಿ ನಾದಾದಮೇಲೆ ನೀವು ಇನ್ನೂ ಚೆನ್ನಾಗಿ ನಾದಬೇಕು ಅಂತಂದಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಆವಾಗ ಸ್ವಲ್ಪ ಸ್ಪೂನ್ಗೆಲ್ಲ ಅಂಟಲ್ಲ, ಆವಾಗ ಚೆನ್ನಾಗಿ ನಾದ್ಬೋದು.
ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಮುದ್ದೆ ಅಂತೂ. ನಿಜ ನೀವು ಒಂದು ಸಲ ಮಾಡಿ ನೋಡಿ, ಬೆಣ್ಣೆ ಥರನೇ ಇರುತ್ತೆ. ಮಕ್ಕಳು ಹಾಗೇನೆ ನುಂಗ್ಬಿಡ್ಬೋದು. ಅಂದರೆ ಹಾಕ್ಕೊಂಡು ತಿಂತಾರೆ, ಹಾಕ್ಕೊಂಡು ತಿನ್ನೋಕ್ಕೆ ಆಗಲ್ಲ, ಕಹಿ ಅಂತ ಅನ್ಸಿದ್ರೆ ನುಂಗ್ಬಿಡ್ಬೋದು. ಅಷ್ಟು ಸ್ಮೂತಿಗೆ ಬೆಣ್ಣೆ ಥರ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪದಲ್ಲಿ ತಿನ್ನೋಕ್ಕಂತೂ ನಿಜ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮೆಚೂರ್ಡಾದ ಹೆಣ್ಮಕ್ಳಿಗೆ ಈ ರೀತಿ ಮಾಡಿಕೊಡಿ. ಅವ್ರು ನಿಜ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಒಂದಿನ ಮಾಡಿಕೊಟ್ರೆ ಅವ್ರು ಇಷ್ಟ ಬಿದ್ದು ತಿಂದೇ ತಿಂತಾರೆ. ಅಂದರೆ ತುಪ್ಪ ಇಷ್ಟಪಡೋರು ಹಾಕ್ಕೊಂಡು ತುಪ್ಪದಲ್ಲಿ ತಿಂದ್ರಂತೂ ಸಖತ್ತಾಗಿರುತ್ತೆ. ತೀರಾ ನಮ್ಗೆ ಹಂಗೆ ಆಗೋದೇ ಇಲ್ಲ, ನಾನು ತುಪ್ಪದಲ್ಲಿ ತಿನ್ನೋಕ್ಕೆ ಆಗಲ್ಲ ಅಂತಂದವರು ಸಾಂಬಾರಲ್ಲಿ ಬೇಕಾದರೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ಬಟ್ಟು ಮೆಚೂರ್ಡಾದ ಹೆಣ್ಮಕ್ಳಿಗಂತೂ ತುಪ್ಪದಲ್ಲಿ ತಿನ್ಸಿದ್ರೆ ತುಂಬಾ ಒಳ್ಳೆಯದು, ಸ್ಟ್ರೆಂತಿಯಾಗಿರ್ತಾರೆ. ನೋಡಿ, ಬೆಣ್ಣೆ ಅಂತ ಮೆಂತ್ಯ ಮುದ್ದೆ ರೆಡಿಯಾಗಿದೆ. ತುಪ್ಪದಲ್ಲಿ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಂಬಾರಲ್ಲಿ ಬೇಕಾದ್ರೂ ತಿನ್ಬೋದು. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for.